ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಕನ್ನಡ ಶಾಲೆಗಳನ್ನು ಉಳಿಸಿ, ಖಾಸಗಿ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿ ಆಗ್ರಹ. ಕನ್ನಡ ಶಾಲೆಗಳು ಉಳಿಸಿ, ಕರ್ನಾಟಕ ಉಳಿಸಿ ಎಂಬ ಸಂಕಲ್ಪದೊಂದಿಗೆ ಎಂಟು ಬೇಡಿಕೆಗಳು ಮುಂದಿಟ್ಟುಕೊಂಡು ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ತಹಶೀಲ್ ಕಚೇರಿಯವರೆಗೆ ಪ್ರತಿಭಟನೆಯ ಮೆರವಣಿಗೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ತಹಶೀಲ್ ಕಚೇರಿಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಸುರೇಶ್ ಚೌಧರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷ ಅನಿಲ್ ಕುಮಾರ್ ಸಿಂಧೆ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಪ್ರಾರಂಭವಾದ ಅನುದಾನ ರಹಿತ ಖಾಸಗಿ ಶಾಲಾ ಕಾಲೇಜುಗಳಿಗೆ ಅನುದಾನ ನೀಡಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಮತಿ ನವೀಕರಣ ಪ್ರಕ್ರಿಯೆ ಸರಳಗೊಳಿಸಬೇಕು. ಬಡ ಮಕ್ಕಳ ದಾರಿದೀಪವಾದ ಆರ್ಟಿಇ ಯೋಜನೆ ಖಾಸಗಿ ಶಾಲೆಗಳಿಗೆ ಮರುಜಾರಿ ಮಾಡಬೇಕು. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ರಾಜ್ಯಾದ್ಯಂತ ಜಾರಿ ಇರುವ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಬೇಕು. ತ್ರೀ ಸೆವೆಂಟಿ ಒನ್ ಜೆ ಕಾನೂನಿನಡಿ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಖಾಸಗಿ ಶಾಲೆಗಳಿಗೂ ವಿಸ್ತರಿಸಬೇಕು. ಕನ್ನಡ ಶಾಲೆಗಳನ್ನು ಉಳಿಸಿ ಕನ್ನಡವನ್ನು ಉಳಿಸಬೇಕು. ಕರ್ನಾಟಕ ಪಬ್ಲಿಕ್ ಶಾಲೆ ಹೆಸರಿನ ಮೇಲೆ ಕನ್ನಡ ಮಾಧ್ಯಮ ಶಾಲೆಗಳನ್ನು ಆಂಗ್ಲ ಮಾಧ್ಯಮವಾಗಿ ರೂಪಾಂತರಗೊಳಿಸುತ್ತಿರುವ ಪ್ರಕ್ರಿಯೆ ನಿಲ್ಲಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಚಂದ್ರಶೇಖರ್ ದಾನ, ಸೂರ್ಯಕಾಂತ್ ಮಠಪತಿ, ಮಹಾರುದ್ರಪ್ಪ ಅಣದೂರೆ, ಮಾಣಿಕ್ ಪವರ್ ಸೇರಿದಂತೆ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರು, ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಶಾಲೆಗಳ ಒಂದು ಬೆಳವಣಿಗೆಗಾಗಿ ಸರ್ಕಾರವು ಏನು ಇವತ್ತು ಮಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ, ಅದನ್ನು ಖಂಡಿಸಿ ಇವತ್ತು ಸರ್ಕಾರಿ ಶಾಲೆಗಳ ಜೊತೆ ಜೊತೆಯಲ್ಲಿ ಖಾಸಗಿ ಶಾಲೆಗಳು ಕೂಡ ಏನಪ್ಪ ಅಂದರೆ ಕನ್ನಡ ಮಾಧ್ಯಮಗಳು ಒಳ್ಳೆಯ ರೀತಿಯಾಗಿ ಏನಪ್ಪ ಅಂದರೆ ಕೆಲಸ ಕಾರ್ಯ ಮಾಡುವ ಸಲುವಾಗಿ ಕನ್ನಡ ಶಾಲೆಗಳ ರಕ್ಷಣೆ, ಅನುದಾನ ರಹಿತ ಹಾಗೂ ಅನುದಾನ ರಹಿತ ಶಾಲೆಗಳ ವಿಧಿ ಸಿದ್ಧ ಷರತ್ತುಗಳನ್ನು ಸಡಿಲಗೊಳಿಸಿ ಹಾಗೂ ಕನ್ನಡ ಶಾಲೆಗಳನ್ನು ಸಬಲೀಕರಣ ಕಾಯ್ದೆ ಆಗ್ರಹಿಸಿ ಒಂದು ದಿವಸದ ಒಂದು ಧರಣಿ ಸತ್ಯಾಗ್ರಹನ ಹಾಗೂ ಜೊತೆಗೆ ಏನಪ್ಪ ಅಂತಂದರೆ ಕರ್ನಾಟಕದ ಮುಖ್ಯಮಂತ್ರಿಯವರಿಗೆ ತಹಸೀಲ್ದಾರ್ ಮೂಲಕ ಏನಪ್ಪ ಅಂದರೆ ಮನವಿಯನ್ನು ಸಲ್ಲಿಸುವುದರ ಮೂಲಕ ಇವತ್ತೇನಪ್ಪ ಅಂದರೆ ಧರಣಿಯನ್ನು ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಕನ್ನಡ ರಕ್ಷಣಾ ಸಮಿತಿ ಆಗಿರ್ಬೋದು, ಕನ್ನಡ ಸೇನೆ ಕರ್ನಾಟಕ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಎಲ್ಲ ಸಂಘಟನೆಗಳ ಒಳಗೊಂಡಿರ್ತಕ್ಕಂಥ ಒಂದು ದಿವಸದ ಏನಪ್ಪ ಅಂತಂದರೆ ಇವತ್ತು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ಒಂಬತ್ತು ಹತ್ತು ವರ್ಷಗಳಿಂದ ಏನಪ್ಪ ಅಂತಂದರೆ ಕರ್ನಾಟಕದಲ್ಲಿ ಸಾವಿರಾರು ಕನ್ನಡ ಶಾಲೆಗಳೇನಪ್ಪ ಅಂತಂದರೆ ಏನು ಮುಚ್ಚುವಂಥ ಒಂದು ಪ್ರಯತ್ನಕ್ಕೆ ಏನಪ್ಪ ಅಂದರೆ ಹಲವಾರು ಸರ್ಕಾರಗಳೇನಪ್ಪ ಅಂತಂದರೆ ಮುಂದಾಗಿವೆ. ಇವು ಸರ್ಕಾರದ ಎಲ್ಲ ಧೋರಣೆಗಳನ್ನು ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಏನಪ್ಪ ಅಂದರೆ ಕಟುವಾಗಿ ಟೀಕಿಸ್ತಾ ಇದೆ. ಯಾವುದೇ ಸರ್ಕಾರ ಇಲ್ಲ, ಅದು ಸರ್ಕಾರ ಬಗ್ಗೆ ಏನಪ್ಪ ಅಂದರೆ ನಾವು ಮಾತನಾಡ್ತಾ ಇಲ್ಲ.
ಆದರೆ ಕನ್ನಡ ನಾಡು ನುಡಿ ಅಥವಾ ಕನ್ನಡ ಶಾಲೆಗಳ, ಕನ್ನಡ ಭಾಷೆಗಳ ಒಂದು ಬೆಳವಣಿಗೆಗೆ ಏನಪ್ಪ ಅಂತಂದರೆ ಎಲ್ಲ ಸರ್ಕಾರಗಳು ವಿಶೇಷವಾಗಿರ್ತಕ್ಕಂಥ ತ್ರೀ ಸೆವೆಂಟಿ ಒನ್ ಜೆ ನಲ್ಲಿರ್ತಕ್ಕಂಥ ಒಂದು ಅನುದಾನವನ್ನು ಎಲ್ಲ ಅನುದಾನ ರಹಿತವಾಗಿರ್ತಕ್ಕಂಥ ಶಾಲೆಗಳಿಗೆ ಕೊಡುವುದರ ಮೂಲಕ ಆ ಸರ್ಕಾರದ ಒಂದು ಇಚ್ಛಾಶಕ್ತಿ ಏನಪ್ಪ ಅಂದರೆ ತೋರಿಸ್ಬೇಕು. ಜೊತೆಯಲ್ಲಿ ಏನಪ್ಪ ಅಂದರೆ ಆ ಕನ್ನಡ ಮಾಧ್ಯಮ ಶಾಲೆಗಳು ಬೆಳಕಿಗೆ ಬರಬೇಕು, ಕನ್ನಡ ಭಾಷೆ ಉಳಿಬೇಕು, ಕನ್ನಡ ಸಂಸ್ಕೃತಿ ಉಳಿಬೇಕು, ಕನ್ನಡ ನೆಲ ಜಲವನ್ನು ಉಳಿಸುವಂಥ ಕೆಲಸ ಇವತ್ತು ಸರ್ಕಾರಗಳು ಕೆಲಸ ಮಾಡಬೇಕಾಗಿದೆ. ಇದು ದೃಷ್ಟಿಯಿಂದ ಏನಪ್ಪ ಅಂತಂದರೆ ಗೊತ್ತಿದ್ದು ಹೋರಾಟ ಇದೆ. ವಿಶೇಷವಾಗಿ ಏನಪ್ಪ ಅಂದರೆ ನಾಚಿಕೆ ಬರ್ತಕ್ಕಂಥ ಮಾತಿದೆ ಸರ್, ಇಡೀ ಬೀದರ್ ಜಿಲ್ಲೆಯಲ್ಲಿ ಏನಪ್ಪ ಅಂದರೆ ಕನ್ನಡ ಮಾಧ್ಯಮ ಶಾಲೆ ಒಂದೇ ಉಳ್ಕೊಂಡಿದೆ. ಇವತ್ತು ಅದರಲ್ಲಿ ಏನಪ್ಪ ಅಂತಂದರೆ ಇವತ್ತು ಇದರ ಬೇಡಿಕೆಯಲ್ಲಿ ಎಂಟನೇ ಒಂಬತ್ತನೇ ಬೇಡಿಕೆ ಇದೆ, ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಕನ್ನಡ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಇಂಗ್ಲೀಷ್ ಮಾಧ್ಯಮ ಪ್ರಾರಂಭಿಸಲಿಕ್ಕೆ ಏನಪ್ಪ ಅಂದರೆ ಮುಂದಾಗ್ತಾ ಇದೆ. ಇದು ನಾಚಿಕೆಯ ಶೋಚನೀಯ ಸಂಗತಿ ಇದೆ. ಯಾಕಂದರೆ ಇಂಥವು ಕಟುವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಕೈ ಬಿಡಬೇಕು. ಜೊತೆಯಲ್ಲಿ ಏನಪ್ಪ ಅಂತಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಏನು ಪ್ರಾರಂಭವಾಗಿರ್ತಕ್ಕಂಥ ಖಾಸಗಿ ಅನುದಾನ ರಹಿತ ಶಾಲೆಗಳಿಗೆ ಅನುದಾನಕ್ಕೊಳಪಡಿಸಬೇಕು. ಶೌಚಾಲಯ ಇಲ್ಲ ರೀ, ಅಲ್ಲಿ ಕುಡಿತಕ್ಕಂಥ ನೀರಿನ ವ್ಯವಸ್ಥೆ ಇಲ್ಲ. ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನ ರಹಿತವಾಗಿರ್ತಕ್ಕ ಶಾಲೆಗಳ ಕಡೆಗೆ ಗಮನ ಕೂಡ ಹರಿಸ್ತಾ ಇಲ್ಲ. ಇದು ನಾಚಿಕೆ ಬರ್ತಕ್ಕಂಥ ಮಾತಿದೆ. ಅದಕ್ಕಾಗಿ ಈಗ ಆದಷ್ಟು ಬೇಗ ಸರ್ಕಾರ ಇವು ಒಂಬತ್ತು ಬೇಡಿಕೆಗಳನ್ನು ಆದಷ್ಟು ಬೇಗ ಬಗೆಹರಿಸದಿದ್ದ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ಏನಪ್ಪ ಅಂತಂದರೆ ಎಲ್ಲ ಸಂಘಟನೆಗಳು ಒಂದಾಗಿ ಹೋರಾಟವನ್ನು ಮಾಡ್ತೀವಿ. ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡ್ತಾ ಇದ್ದೇನೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಆದಷ್ಟು ಸಚಿವರು ಆದಷ್ಟು ಬೇಗ ಏನಪ್ಪ ಅಂತಂದರೆ ಇದರ ಬಗ್ಗೆ ಗಮನ ಹರಿಸಬೇಕು. ಆರ್ ಟಿ I ಬಂದ್ ಮಾಡಿದ್ರಿ ಸರ್. ಇವತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದೇನೆ, ಸರ್ಕಾರಿ ಶಾಲೆಯಲ್ಲೂ ಕೂಡ ಆರ್ ಟಿ I ಮಕ್ಕಳು ಓದ್ತಾ ಇದ್ದಾರೆ, ಅನುದಾನ ರಹಿತ ಅನುದಾನ ಸಹಿತ ಶಾಲೆಯಲ್ಲೂ ಕೂಡ ಆರ್ ಟಿ I ಮಕ್ಕಳು ಓದ್ತಾ ಇದ್ದಾರೆ, ಬಡ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಕೆಳ ಸಮಾಜದ ಮಕ್ಕಳಲ್ಲಿ ಎಜುಕೇಷನ್ ಫ್ರೀಯನ್ನು ಪಡ್ಕೊಳ್ಳೋಕೆ ಬರ್ತಾ ಇದ್ದಾರೆ. ಅಂಥವ್ರು ಕೂಡ ಏನಪ್ಪ ಅಂದರೆ ಸರ್ಕಾರ ಏನು ಮಲ್ತಾಯಿ ಧೋರಣೆ ಅನುಸರಿಸ್ತಾ ಇದೆ. ಇದನ್ನು ಬಿಟ್ಕೊಟ್ಟು ಎಲ್ಲ ಸಡಿಲಿಕೆಯನ್ನು ಮಾಡಬೇಕು. ಕನ್ನಡ ಶಾಲೆ ಉಳಿವಿಗಾಗಿ ಖಾಸಗಿ ಶಿಕ್ಷಣ ಸಂಸ್ಥೆ ಅನುದಾನ ನವೀಕರಣ ಸಲುವಾಗಿ ವಿಶೇಷವಾಗಿ ಬಡ ಮಕ್ಕಳ ಆರ್ ಟಿ I ಏನಿದೆ ಅದನ್ನೇನಪ್ಪ ಅಂತಂದರೆ ಖಾಸಗಿ ಶಾಲೆಗೆ ಏನಪ್ಪ ಅಂದರೆ ಮರುಜೀವ ಮಾಡಿಸುವ ಮೂಲಕವಾಗಿ ತ್ರೀ ಸೆವೆಂಟಿ ಒನ್ ಜೆ ಅಲ್ಲಿ ಬರ್ತಕ್ಕಂಥ ಹೈದರಾಬಾದ್ ಕರ್ನಾಟಕ ಅನುದಾನ ಏನಿದೆ ಎಲ್ಲ ಅನುದಾನ ರಹಿತ ಅನುದಾನ ಸಹಿತ ಶಾಲೆಗೆ ಮೂಲಭೂತ ಸೌಕರ್ಯಗಳು ಸಿಗಬೇಕು. ಕೆಲವು ವಿದ್ಯಾರ್ಥಿಗಳಿಗೆ ಕೂಡೋಕೆ ಬ್ರೆಂಚ್ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಶೌಚಾಲಯಗಳಿಲ್ಲ. ಇವೆಲ್ಲ ವ್ಯವಸ್ಥೆ ಏನಪ್ಪ ಆದಷ್ಟು ಶೀಘ್ರದಲ್ಲೇನಪ್ಪ ಅಂದರೆ ಮಾಡಬೇಕು ಅಂತಕ್ಕಂಥ ವಿಷಯನ ತಮ್ಮ ಎದುರುಗಡೆ ಹೇಳಿ, ಕನ್ನಡ ಶಾಲೆಗಳನ್ನು ರಕ್ಷಿಸುವಲ್ಲಿ, ಕನ್ನಡ ಶಾಲೆಗಳನ್ನು ಬೆಳೆಸುವಲ್ಲಿ, ಕನ್ನಡ ಭಾಷೆ ಉಳಿಸುವಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು. ಸರ್ಕಾರ ಸಚಿವರಿಗೂ ಕೂಡ ನಾನು ಮನವರಿಕೆ ಮಾಡ್ಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ಈ ಒಂಬತ್ತು ಬೇಡಿಕೆಗಳು ತಾಲೂಕಾ ಮಟ್ಟದಲ್ಲಿ ಗೊತ್ತು ಮಾಡಿದ್ದೀವಿ, ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೇನೆ, ತಾಲೂಕಾ ಮಟ್ಟದಲ್ಲಿ ಗೊತ್ತು ಮಾಡಿದ್ದೀವಿ. ಈ ಒಂಬತ್ತು ಬೇಡಿಕೆಗಳು ಈಡೇರದಿದ್ದ ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಏನಪ್ಪ ಹಲವಾರು ಸಂಘಟನೆಗಳು ಒಳಗೊಂಡು ಒಂದು ದೊಡ್ಡ ರೀತಿಯಾಗಿರ್ತ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆದಷ್ಟು ಬೇಗ ಈ ಬೇಡಿಕೆಗಳು ಸಚಿವರೇನಪ್ಪ ಅಂದರೆ ಮನವರಿಕೆ ಮಾಡಿ ಸಚಿವರು ಆದಷ್ಟು ಬೇಗ ಈ ಬೇಡಿಕೆಗಳನ್ನು ಈಡೇರಿಸುವ ದಿಶೆಯಲ್ಲಿ ಪ್ರಯತ್ನ ಮಾಡುತ್ತಾರೆ ಅಂತಕ್ಕಂಥ ನಂಬಿಕೆಯನ್ನಿಟ್ಟು ನನ್ನ ಮಾತು ವಿರಾಮ.
ಸೌಲಭ್ಯಗಳನ್ನು ಎಲ್ಲ ಶಾಲೆಗಳಿಗೆ ಕೊಡಬೇಕು, ಯಾವುದೇ ತಾರತಮ್ಯ ಮಾಡಲಾರ್ದೆ. ರಾಜ್ಯದಂಥ ಅನಧಿಕೃತ ಕೋಚಿಂಗ್ ಸೆಂಟರ್ಗಳೇನು ನಡೀತಾ ಇದೆ ಅದನ್ನು ಕೂಡಲೇ ಬಂದ್ ಮಾಡಬೇಕು. ಕನ್ನಡ ಶಾಲೆಗಳನ್ನು ರಕ್ಷಿಸಿ ಕನ್ನಡವನ್ನು ಉಳಿಸಬೇಕಾಗಿದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಮುಖ್ಯಮಂತ್ರಿಗಳು ಬೇರೆಯವರೆಲ್ಲರೂ ನಮ್ಮ ಸರ್ಕಾರದವ್ರು ಏನು ಹೇಳ್ತಾರೆ, ಕನ್ನಡ ನಮ್ಮ ಸಂಸ್ಕೃತಿ, ನಾಡಿಗಾಗಿ, ನೀರಿಗಾಗಿ, ಸಂಸ್ಕೃತಿಗಾಗಿ ನಾವು ಏನು ಮಾಡೋಕ್ಕೂ ಸಿದ್ಧ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಇದ್ರ ಬಗ್ಗೆ ಓನ್ಲಿ ಮಾತಲ್ಲಿ ಮಾತ್ರ ಇದ್ದಾರೆ, ಆದರೆ ಪ್ರಾಕ್ಟಿಕಲಾಗಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಅದಕ್ಕೆ ಕೂಡಲೇ ಅವರೆಲ್ಲರೂ ಇಂಪ್ಲಿಮೆಂಟೇಷನ್ ಮಾಡಬೇಕು. ಒಂಬತ್ತನೇದೇನಿದೆ, ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಕರ್ನಾಟಕ ಪಬ್ಲಿಕ್ ಶಾಲೆ, ಕನ್ನಡ ಶಾಲೆಗಳನ್ನು ಅವರು ಆಲ್ಮೋಸ್ಟ್ ಆಲ್ ಬಂದ್ ಮಾಡಬೇಕು. ಪಬ್ಲಿಕ್ ಶಾಲೆನ ಇಂಗ್ಲೀಷ್ ಮಾಧ್ಯಮವಾಗಿ ಪರಿವರ್ತನೆ ಏನು ಮಾಡ್ತಾ ಇದ್ದಾರೆ ಅದನ್ನು ಕೂಡಲೇ ಕೈಬಿಟ್ಟು ಇದ್ದಿರುವ ಕನ್ನಡ ಶಾಲೆಗಳಿಗೆ ಸ ಪರಿಪೂರ್ಣ ಹಾಗೆ ಶಿಕ್ಷಕರನ್ನು ರಿಕ್ರೂಟ್ ಮಾಡಬೇಕು. ಶಿಕ್ಷಕರನ್ನು ಒಂದು ಇದನ್ನು ಮಾಡಿಬಿಟ್ಟು ಎಲ್ಲ ಸೌಲಭ್ಯಗಳನ್ನು ಎಲ್ಲ ಶಾಲೆಗಳಿಗೆ ಕೊಡಬೇಕು, ಮಲ್ತಾಯಿ ಧೋರಣೆಗಳನ್ನು ಬಿಡಬೇಕೆಂದೇಳಿ ನಾವು ಇವತ್ತು ಒಂದು ದಿವಸದ ಪ್ರತಿಭಟನೆ ಹಾಗೂ ರ್ಯಾಲಿ ಮುಖಾಂತರ ಬಂದುಬಿಟ್ಟು ನಮ್ಮ ಮನವಿಯನ್ನು ತಹಸೀಲ್ದಾರ್ ಮುಖಾಂತರವಾಗಿ ಮುಕ್ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದ.